ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸರ್ವೆ ಮಾಡೋದ್ರ ಬಗ್ಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರು ಏನು ಸರ್ವೆ ಮಾಡಲಿಕ್ಕೆ ನಮಗೆ ತರಬೇತಿಯನ್ನು ನೀಡಿದ್ದಾರೆ ಮತ್ತು ನಾವು ನಮ್ಮ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಮತ್ತು ಗ್ರೌಂಡ್ ಲೆವೆಲಲ್ಲಿ ಏನು ನಾವು ಟ್ರೈನಿಂಗನ್ನು ಕೊಡಬೇಕಾಗಿದೆ. ಇದರಲ್ಲಿ ಈಗ ನಾನು ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಒಂದು ಸರ್ವೆಯನ್ನು ಸ್ಟಾರ್ಟ್ ಮಾಡೋದು ಹೇಗೆ ಮತ್ತು ಅದನ್ನು ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಅನ್ನೋದ್ರ ಬಗ್ಗೆ ನಾನು ಕ್ರಮ ಸಂಖ್ಯೆ ಒಂದರಿಂದ ಇಪ್ಪತ್ತ್ಮೂರರವರೆಗೆ ಹೇಳ್ಕೊಂಡು ಹೋಗಿದ್ದೆ. ಈಗ ಇಪ್ಪತ್ತ್ಮೂರು ಕ್ರಮ ಸಂಖ್ಯೆಯಿಂದ ನಾನು ನಾನೇನು ಮಾಡಿದ್ದೆ, ಅರ್ಧ ಆಗಿತ್ತು. ಏನು ನನ್ನ ಸರ್ವೆ ಅರ್ಧ ಆಗಿತ್ತು. ಅರ್ಧ ಆಗಿದ್ದು ಏನಾಗುತ್ತೆ, ಡ್ರಾಫ್ಟಲ್ಲಿರುತ್ತೆ. ನಾನು ಇಲ್ಲಿದೆ ನೋಡಿ, ದಾರುಕೇಶ್ ಅಂತ ಇದೆಯಲ್ಲ, ಇದು ಡ್ರಾಫ್ಟಲ್ಲಿರುತ್ತೆ. ಈ ಡ್ರಾಫ್ಟ್ನ ನಾನು ಕ್ಲಿಕ್ ಮಾಡಿದರೆ ಏನಾಗುತ್ತೆ, ಮತ್ತು ನಾನು ಎಲ್ಲಿ ನಿಲ್ಲಿಸಿದ್ದೆ ಅಲ್ಲಿಂದ ಅದು ಕಂಟಿನ್ಯೂ ಆಗುತ್ತೆ. ಸೊ ಈಗ ನಾನು not completed ಅಂತಿದೆ, ಇಲ್ಲಿ ಇಲ್ಲಿ ನಾನು ಬರ್ತೀನಿ. Not completed open ಮಾಡಿದಾಗ ಅಗೈನ್ ನಾನು ಎಲ್ಲೆಲ್ಲಿ ನಿಲ್ಲಿಸಿದ್ದೆ ಸೊ ಅದೆಲ್ಲ ಅಗೈನ್ ಮತ್ತೊಂದು ಸರಿ ಕೇಳುತ್ತೆ, ಓಕೆನಾ? ಯಾಕಂದರೆ ನಾನು ಸೇವ್ ಮಾಡಿರಲಿಲ್ಲ. ಯಾಕೆ ಸೇವ್ ಮಾಡಿರಲಿಲ್ಲ ಅಂದರೆ, ಒಂದು ಸರಿ ಸೇವ್ ಮಾಡಿದ ಮೇಲೆ ಸಬ್ಮಿಟ್ ಕೊಟ್ಟ ಮೇಲೆ ಮತ್ತೆ ಅದು ಅಗೈನ್ ನಿಮಗೆ ಮಾಡೋಕ್ಕೆ ಬರಲ್ಲ, ಮತ್ತು ಬೇರೆ ತೊಗೊಂಡು ಮಾಡಬೇಕಾಗತ್ತೆ. ಇದು ಟ್ರೈನಿಂಗ್ ಪರ್ಪಸ್ ಆಗಿದ್ದರಿಂದ ನಾನು ಸೇವ್ ಮಾಡಿರಲಿಲ್ಲ. ಹಾಗೆಯೇ ನಾನು ನಿಮಗೆ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಈಗ ಇಪ್ಪತ್ತ್ನಾಲ್ಕರವರೆಗೂ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆ. ಈಗ ಇಪ್ಪತ್ತೆರಡು ಏನಂದರೆ, ಹದಿನಾರರಿಂದ ನಲವತ್ತು ವರ್ಷದವರು ಶಿಕ್ಷಣ ಮುಂದುವರಿಸದಿರಲು ಕಾರಣ ಅಂತ ಕಾಲಮ್ಗಳಿದ್ದು ಇದರಲ್ಲಿ. ಈಗ ನಾನೇನು ಮಾಡಿ ನೋಡಿ, ಇಲ್ಲಿ ಭಾಳ ಇಂಟ್ರೆಸ್ಟಿಂಗ್, ಪಾಠ ಅರ್ಥ ಆಗದೇ ಇರುವುದು. It's a very interesting. ಪಾಠ ಅರ್ಥ ಆಗದೇ ಇರೋದು ಕೂಡ ನನಗೆ ಶಿಕ್ಷಣ ಮುಂದುವರ್ಸೋಕ್ಕಾಗಲಿಲ್ಲ, ಮೇಷ್ಟ್ರು ಪಾಠ ಮಾಡಿದರೆ ನನಗೆ ತಲೆನೋವು ಬರ್ತಿತ್ತು, ಓಕೆನಾ? ಇನ್ನು ಏನೇನು ಆಪ್ಷನ್ಸ್ ಇದೆಯಪ್ಪ? ವ್ಯಾಸಂಗದಲ್ಲಿ ಆಸಕ್ತಿ ಇಲ್ಲ, ಪೋಷಕರಿಗೆ ಇಷ್ಟ ಇಲ್ಲ, ನಮ್ಮ ತಂಗಿ ನೋಡ್ಕೋಬೇಕು, ಅನಾರೋಗ್ಯ, ಲಿಂಗಭೇದ, ಅಲೆಮಾರಿತನ, ಕೆಲಸ ಸಿಕ್ತು ಅದಕ್ಕೆ ಬಿಟ್ಬಿಟ್ಟೆ, ಮದುವೆ ಆಯಿತು ಅದಕ್ಕೆ ಓದೋದು ಬಿಟ್ಬಿಟ್ಟೆ, ವೃತ್ತಿಪರ ಕೋರ್ಸ್ಗಳು, ಹತ್ತರಿಂದ ಹನ್ನೆರಡನೇ ತರಗತಿ ಉತ್ತೀರ್ಣ, ಇತರೆ ಇವ್ಯಾವುದು. ಈಗ ನೋಡಿ, ಹದಿನಾರು ರೀಸನ್ಸನ್ನು ಕೊಟ್ಟಿದೆ ನಮ್ಮ ಸರ್ಕಾರ ಆಯೋಗ. ಈ ಇಷ್ಟು ಇದ್ದರೂ ಕೂಡ ನಾವು ಇನ್ನೂ ಇಲ್ಲಪ್ಪ, ನಾನು ಇನ್ನೂ ಏನೋ ಬೇರೆ ರೀಸನ್ ಇದೆ ಅಂದರೆ ಕೊಡಿ ಅಂತ. ಇಷ್ಟೆಲ್ಲ ಯಾಕೆ ಕೇಳ್ತದೆ ಸರ್ಕಾರ ಅಂತ ಹೇಳಿದರೆ, ಈ ಆ್ಯಂಗಲಲ್ಲಿ ಈಗ ಉದಾಹರಣೆ, ಈಗ ಏನಪ್ಪ ನನಗೆ ಬಡತನ ಅಥವಾ ಆರ್ಥಿಕ ಸಮಸ್ಯೆ ಇದೆ ಇಂದ ಎಷ್ಟು ವಿದ್ಯಾರ್ಥಿಗಳು ಹಿಂದುಳಿದ್ರು, ಅಂಥ ವಿದ್ಯಾರ್ಥಿಗಳಿಗೆ ನಾವು ಏನು ಮಾಡಬಹುದು ಅನ್ನೋದನ್ನು ಈ ಸಮೀಕ್ಷೆಯನ್ನು ಇಟ್ಕೊಂಡು ಸರ್ಕಾರ ಯೋಜನೆಗಳನ್ನು ರೂಪಿಸುತ್ತದೆ. ಆದ್ದರಿಂದ ನಾವು ಇದಕ್ಕೆ ನಿಖರವಾದ ಮಾಹಿತಿಯನ್ನು ಕೊಡಬೇಕಾಗತ್ತೆ.
ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪಾಯಿಂಟ್ ಬರ್ತೀನಿ. ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ ನೀವು, ಗೌರ್ಮೆಂಟ್ ಜಾಬ್ ಬೆನಿಫಿಟ್ ಅಥವಾ ಇದ್ದೀರಾ ನೀವು ಅಂತ ಕೇಳುತ್ತೆ. ಯಾವುದ್ರಲ್ಲಿ ಇದ್ದೀರಾ ನೀವು? ಗೌರ್ ಜಾಬಲ್ಲಿದ್ದರೆ ನಾನು ಸಿ, ಗುಂಪು ಸಿನಲ್ಲಿದ್ದೀನಿ ಅಂತ ಕೊಡ್ತೀನಿ. ಇದ್ದರೆ, ಇಲ್ಲ ಅಂದರೆ ಏನಿಲ್ಲ. ಓಕೆನಾ? ಇಲ್ಲ, ಗುಂಪು ಸಿ ಅಂತ ಕೊಟ್ಟಿದ್ದೀನಿ. ಗೌರ್ಮೆಂಟ್ ಜಾಬ್ ಬೆನಿಫಿಟ್ಸ್ ಗುಂಪು ಡಿ ಸಿ ಬಿ ಎ ಅಂತಿದೆ. ನಾನು ಯಾವುದೂ ಇಲ್ಲ, ಯಾವುದೂ ಇಲ್ಲ ಅಂದರೆ ಯಾವುದೂ ಇಲ್ಲ, ಹಿಂಗೆ ಹಿಂಗೆ ಬಿಟ್ಬಿಡ್ರಿ. ಸದ್ಯಕ್ಕೆ ನಾನೊಂದು ಸಿ ಅಂತ ಹಾಕಿರ್ತೀನಿ, ನೋಡೋಣ ಉಳಿದಿದ್ದ ಆಮೇಲೆ ಇದು ಕಂಟಿನ್ಯೂ ಆಗುತ್ತೆ ನಿಮಗೆ. ನೆಕ್ಸ್ಟ್, ಮೀಸಲಾತಿಯಿಂದ ಪಡೆದ ಇತರ ಸೌಲಭ್ಯಗಳು, ಅದರ್ ಬೆನಿಫಿಟ್ಸ್. ಏನಪ್ಪ ಬೆನಿಫಿಟ್ ತೊಗೊಂಡಿದ್ದೀರಾ? ಸಾಲ ತೊಗೊಂಡಿದ್ದೀರಾ ಅಥವಾ ನಿವೇಶನ ತೊಗೊಂಡಿದ್ದೀರಾ, ಕೈಗಾರಿಕಾ, ಕೃಷಿ, ಸಿವಿಲ್ ಕಾಮಗಾರಿಗಳಲ್ಲಿ ಗುತ್ತಿಗೆ, ಸರ್ಕಾರಿ ಸೇವೆಯಲ್ಲಿ ಮುಂಬಡ್ತಿ, ಗಂಗಾ ಕಲ್ಯಾಣ, ಆಮೇಲೆ ಇತರೆ ಯಾವ್ದು ತೊಗೊಂಡಿದ್ದೀರಾ ಅದನ್ನು ನೀವು ನಮೂದು ಮಾಡಿ. ನಾನು ಗಂಗಾ ಕಲ್ಯಾಣ ತೊಗೊಂಡಿದ್ದೀನಪ್ಪ, ಓಕೆನಾ? ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆ ಆಯಿತು. ನೀವು ಭಾರತ ಸಂವಿಧಾನ ಅನುಚ್ಛೇದ ಅಡಿ ಮೀಸಲಾತಿ ಪಡೆದಿದ್ದೀರಾ? ತ್ರೀ ಸೆವೆಂಟಿ ಒನ್ ಜೆನಲ್ಲಿ ಯಾವುದು ಪಡೆದಿದ್ದೀರಿ? Education, employment, education and employment, other, ಬೇರೆ ಇನ್ನೇನಾದ್ರು ನೀವು ತೊಗೊಂಡಿದ್ದರೆ ಅದರ ಏನಪ್ಪ, ನಾನು ಲೋನ್ ತೊಗೊಂಡಿನಿ ಸ್ವಾಮಿ, ಯಾವುದಕ್ಕೆ, ಯಾವುದೋ ಒಂದು ಇದಕ್ಕೆ ನಾನು ತ್ರೀ ಸೆವೆಂಟಿ ಒನ್ ಜೆನಲ್ಲಿ ಲೋನ್ ತೊಗೊಂಡಿನಿ. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಅದೇನಂತ, ಬಟ್ ನೀವು ಅಲ್ಲಿ ನಾನೊಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ, ನಿಮ್ಮದಲ್ಲಿ ಏನು ಬರುತ್ತೆ ನೋಡಿ, ಅಲ್ಲಿ ಏನು ಬರುತ್ತೆ ಕೇಳಿಕೊಂಡು ನೀವು ನೀವು ತುಂಬಬೇಕಾಗತ್ತೆ, ಓಕೆನಾ? ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ? ನಾನು ಏನು ಕೆಲಸ ಮಾಡ್ತಾ ಇಲ್ಲ. ಒಂದು ವೇಳೆ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಹೌದು, ಹೌದು ಎಂದಾದಲ್ಲಿ ನೋಡಿ ಇನ್ನೊಂದು ಓಪನ್ ಆಗುತ್ತೆ. ಏನು ಕೆಲಸ ಹೌದು ಎಂದಾದಲ್ಲಿ yes, if yes EPIC number, ನಿಮ್ಮದು ಯಾವುದು, ಏನು ಸ್ವಂತ ವ್ಯವಹಾರದಲ್ಲಿ ಉದ್ಯೋಗಿ ಅಥವಾ ಕುಟುಂಬ ಸಹಾಯದಲ್ಲಿದ್ದೀರಾ, ಮಾಸಿಕ ವೇತನದ ಮೇಲೆ ಕೆಲಸ ಮಾಡ್ತಾ ಇದ್ದೀರಾ, ಸಾಂದರ್ಭಿಕ ದಿನಗೂಲಿ ನೌಕರರಾಗಿ ನೇಮಕಗೊಂಡಿದ್ದೀರಾ, ಅಥವಾ ಗಿಗ್ ವರ್ಕರ್ ಓಲಾ ಊಬರ್ನಲ್ಲಿ ಮಾಡಿದ್ದೀರಾ. ನಾನು ಓಲಾ ಊಬರ್ನಲ್ಲಿ ಇದ್ದೀನಪ್ಪ ಅಂತ ನಾನು ಕೊಡ್ತೀನಿ. ಓಕೆ, ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ ಕೇಳೋಣ. ಇಲ್ಲಿ ಆ್ಯಕ್ಚುಲಿ ಏನಂದರೆ ಇಪ್ಪತ್ತಾರನೇ ಪ್ರಶ್ನೆ ಇಲ್ಲ ಅಂದರೆ ಮುಗೀತಲ್ಲಿ, ಏನು ಕೇಳಲ್ಲ ನಿಮಗೆ. If no, ಇಪ್ಪತ್ತಾರನೇ ಪ್ರಶ್ನೆ if no ಅಂದರೆ ಯಾಕೆ ನೀನು ಕೆಲಸ ಮಾಡಲ್ಲ? ಅದು see it's a very interesting survey. ನೀವು ಕೆಲಸ ಮಾಡಲ್ಲ ಅಂದರೆ ಯಾಕೆ ಮಾಡಲ್ಲಪ್ಪ? ಏನು ನೀವು ಗೃಹಿಣಿನ, ಕೆಲಸ ಸಿಕ್ಕಿಲ್ವಾ, ಕೆಲಸಕ್ಕೆ ಅರ್ಜಿ ಹಾಕಿದ್ದೀರಾ, ಸ್ವಇಚ್ಛಾ ನಿರುದ್ಯೋಗಿನ ನೀವು, ವಾಲಂಟ್ರಿ ಅನ್ಎಂಪ್ಲಾಯ್ಮೆಂಟಾ, ಏನು ಕೆಲಸ ಮಾಡೋ ಸಾಮರ್ಥ್ಯ ಇಲ್ವಾ, ವ್ಯಾಸಂಗ ಮಾಡ್ತಾ ಇರೋದು ಕೆಲಸ ಮಾಡ್ತಾ ಇಲ್ವಾ, ಉದ್ಯೋಗನ ಅನಾವಶ್ಯಕ, ಪಿಂಚಣಿದಾರನ, ಸೂಕ್ತ ಕೆಲಸಕ್ಕಾಗಿ ಕಾಯ್ತಾ ಇದ್ದೀನಿ, ವಿವಾಹ ಅಥವಾ ಗರ್ಭಿಣಿ ಕೆಲಸ ಬಿಟ್ಟಿದ್ದೀರಾ, ಈ ಥರ. See this a wonderful ಏನಪ್ಪ ಸರ್ವೆ, ನಾನು ಗೃಹಿಣಿಯಪ್ಪ, ಕೆಲಸ ಮಾಡ್ತಾಯಿಲ್ಲ. ಆ್ಯಕ್ಚುಲಿ ಗೃಹಿಣಿ ಅಂದರೆ ಅವರೇ ಎಲ್ಲ work, but that is also ಒಂದು ವರ್ಕ್. ಏಕೆ ಯಾಕೆ ಗೃಹಿಣಿ ಅಂದರೆ ಅದಕ್ಕೂ ಒಂದು ಕಾನ್ಸೆಪ್ಟ್ ಇಟ್ಟಿತ್ತೆ ಸರ್ಕಾರ. ಗೃಹಿಣಿ ಅಂದರೆ ಈಗ ಗೃಹಿಣಿಯರಿಗೆ ಮನೆ ಯಜಮಾನಿಗೆ ಇಷ್ಟು ಏನಪ್ಪ ಅವ್ರಿಗೆ ಸಹಾಯಧನ ಅಂತ ಕೊಡುವಂಥದ್ದು ಒಂದು ಯೋಜನೆಯನ್ನು ರೂಪಿಸಿದೆ. ಸೊ ಈ ರೀತಿ ಒಂದು ಸರ್ವೇನ ಹಿಂದೆ ಭಾಳಷ್ಟು ಇದರಲ್ಲಿ I A S ಅಧಿಕಾರಿಗಳು, ಭಾಳಷ್ಟು ಎಕ್ಸ್ಪರ್ಟ್ಸು, ನಿವೃತ್ತ retired I A S officers, ಮತ್ತು ಜಾತಿ ಗಣತಿ ಸಂಬಂಧಪಟ್ಟಂಥ ಎಕ್ಸ್ಪರ್ಟ್ಸು, ಇದರಲ್ಲಿ ತುಂಬ ಸೊ ಸಾ ಸೋಶಿಯೋ ಎಕನಾಮಿಕ್ ಫೀಲ್ಡಲ್ಲಿರ್ತಕ್ಕಂಥ ತುಂಬ ಜನ ಇದಕ್ಕೆ ಕೆಲಸ ಮಾಡಿ ಕ್ವಶನ್ ಏರ್ಸನ್ನು ರೆಡಿ ಮಾಡಿದ್ದಾರೆ. ನಾವು ಈ ಕ್ವಶನ್ ಏರ್ನ ಹಿಂದಿರ್ತಕ್ಕಂಥ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡು ಸರ್ವೆ ಮಾಡಿದರೆ ನಿಜವಾಗ್ಲೂ ಕೂಡ ಇದು ಸಕ್ಸಸ್ ಆಗುತ್ತೆ. ರೈಟ್. ಸರ್ಕಾರಿ ಅಥವಾ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಉದ್ಯೋಗ ಯಾವುದರಲ್ಲಿದೆಯಪ್ಪ? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ, ಯಾವುದರಲ್ಲಿದ್ದೀರಾ ನೀವು? ಬಹುರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ, ಹೊರಗುತ್ತಿಗೆ, ಗೌರವಧನ, ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತ ಆಗಿದ್ದೀನಿ. ಯಾವುದು ಇಲ್ಲಪ್ಪ ನಾನು ನನ್ನ ಒಂದು ವೇಳೆ ಯಾವ್ದಾರು ಇದೆಯಾ ನಾನು ಅಂತ ಕೊಟ್ಟರೆ ನೋಡೋಣ ಏನು ಬರುತ್ತೆ. ಹಾಂ, ಸರ್ಕಾರದಿಂದ ನಾನು ಇದು ಮಾಡ್ಕೊತಾ ಇದ್ದೀನಿ ಅಂತ. ಓಕೆನಾ? ಇಪ್ಪತ್ತೇಳು ಆಯಿತು. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ ತೊಗೊಳೋಣ. ನೀವು ಹಾಲಿ ಉದ್ಯೋಗ ವ್ಯಾಪಾರ ಮಾಡ್ತಾ ಇರೋಂಥ ಉದ್ಯೋಗ ಯಾವುದು? ಅಗರಬತ್ತಿ, ಕೆಲಸಗಾರರು, ಕೃಷಿ ಯಂತ್ರೋಪಕರಣ, ಸಾಗುವಳಿ, ಆರ್ಕಿಟೆಕ್ಟು, ಕಲಾವಿದ, ಜ್ಯೋತಿಷಿ ಹೇಳುವವರು, ಬೇಕರಿ, ಕಾಂಡಿಮೆಂಟ್ಸು, ಸೌಂದರ್ಯವರ್ಧಕರು, ಬೈಂಡಿಂಗು. ಇದೇನೆಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಥವಾ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ ಅಂತ ಬರುತ್ತಲ್ಲ, ಅಲ್ಲಿ ನೀವೇನು ಉದ್ಯೋಗ ಮಾಡ್ತಾಯಿದ್ದೀರಾ, ಮಾಡೋದಕ್ಕೆ ತಕ್ಕನಾಗಿ ಇಂಥ ಈಗ ಉದಾಹರಣೆ ಅಡುಗೆಯವರು ಎಷ್ಟು ಜನ ಇದ್ದಾರಪ್ಪ ಅಂತ ಸರ್ಕಾರಕ್ಕೆ ಒಂದು ಸಂಖ್ಯೆ ಗೊತ್ತಾದರೆ ಏನಾದರೂ ಅದಕ್ಕೊಂದು ಅವ್ರಿಗೊಂದು ಯೋಜನೆ ರೂಪಿಸ್ಬೋದು. ಗುಡಿ ಕೈಗಾರಿಕೆ ಎಷ್ಟು ಜನ ಇದ್ದಾರಪ್ಪ ಅಂತ ಗೊತ್ತಾದರೆ ಅವ್ರಿಗೋಸ್ಕರ ಅವರು ತುಂಬ ಜನ ಇದ್ದಾರೆ, ಅವ್ರಿಗೆ ಏನಾದ್ರು ಒಂದು ಕೆಲಸ ಮಾಡಿಸೋಣ ಅನ್ನುವಂಥ ಯೋಜನೆಯನ್ನು ಸರ್ಕಾರ ರೂಪಿಸ್ಬೋದು. ನೋಡಿ, ಈ ಥರ ಎಷ್ಟು ಉದ್ಯೋಗಗಳಿದೆಯಪ್ಪ ಅಂತ ಹೇಳಿದರೆ ನೂರ ಹತ್ತು ಉದ್ಯೋಗಗಳನ್ನು ಕೊಟ್ಟಿದೆ ಸರ್ಕಾರ. ನೂರ ಹತ್ತು ಉದ್ಯೋಗದಲ್ಲೂ ನನಗೆ ಯಾವುದೂ ಇಲ್ಲ ಅಂತಂದರೆ ನೀವು ಯಾವುದೂ ಇಲ್ಲ ಅಂತ ಬ ಅಲ್ಲಿ ಟಿಕ್ ಮಾಡಬೇಕು. ಇಲ್ಲ ಅಲ್ಲಿ ಯಾವ್ದಾರು ಒಂದು ಇದೆ ನಂದು ಕೋಕಂ ಪಾನೀಯ ತಯಾರು ಮಾಡೋದೈತೆ ಅಂದರೆ ಮಾಡ್ಬೋದು. ಇಲ್ಲ ಅಂತ ಹಾಕಿದರೆ ಏನು ಬರುತ್ತಪ್ಪ? ಇಲ್ಲ ಅಂತ ಹಾಕಿದ್ರೆ ನೆಕ್ಸ್ಟ್ ಕ್ವಶನ್ ಹೋಗುತ್ತೆ. ಯಾವ್ದಾರು ಒಂದು ನೂರ ಹತ್ತು ಅಂತ ಹಾಕಿದರೆ ಯಾವುದು ಇತರೆ ಯಾವುದಪ್ಪ, ಏನು ಉದ್ಯೋಗ ಮಾಡ್ತೀಯಪ್ಪ ಅಂದರೆ ನಾನು ಕೋಳಿ ಸಾಕಾಣಿಕೆ ಇರ್ಬೋದು ಅದು ಮೋಸ್ಟ್ಲಿ. ಕೋಳಿ ಸಾಕಾಣಿಕೆ ನೋಡಲಿಲ್ಲ ನಾನು, ಅದು ಒಂದು ಎಕ್ಸ್ ಸ್ಯಾಂಪಲ್ ಕೊಟ್ಟಿರ್ತೀನಿ, ಇದು ನಾನು ಬರೆದಿದ್ದೀನಿ ಅಷ್ಟೇ. ರೈಟ್. ಓ, ಕೃಷಿ ಸಾಗುವಳಿ ಎಲ್ಲಿ ಬಂತು? ಕೋಳಿ ಸಾಕಾಣಿಕೆ ಎಲ್ಲಿ ಬರುತ್ತೆ? ಕೃಷಿಯಲ್ಲಿ ಬರುತ್ತೆ. ಸಾರಿ, ಹ್ಞೂ ಇಲ್ಲಿ ಬಂತು. ಮೂವತ್ತನೇದಲ್ವಾ ಇದು? ರೈಟ್. ಈ ಕೋಳಿ ಸಾಕಾಣಿಕೆ ಆಯ್ತಲ್ಲ, ಮುಗೀತು. ಇನ್ನು ಮೂವತ್ತನೇದಕ್ಕೆ ಬರ್ತೀನಿ. ಮೂವತ್ತನೇದು ಏನಪ್ಪ ಕ್ವಶನ್ನು? ನಿಮ್ಮ ಕುಟುಂಬದ ಕುಲಕಸುಬು ಯಾವುದು? ಕೃಷಿ ಸಾಗುವಳಿ, ಕೃಷಿ ಮಾಡ್ತೀನಿ ನಾನು. ಎಷ್ಟೊಂದಿದ್ದಾವೆ ಕುಟುಂಬದ ಮೂಲಕ ಬಳೆ ಮಾರುವವರು, ಕಮ್ಮಾರ, ಬವಿಜನ್ನು, ದೋಣಿ ನಡೆಸುವವರು, ಅಕ್ಕ ಸಾಲಿಗ. ಇದು ನೋಡಿ, ಕುಲಕಸುಬು ಯಾಕೆ ಕೇಳಿದಾರಪ್ಪ ಅಂದರೆ ಈಗ ಉದಾಹರಣೆ ಉದಾಹರಣೆ ಏನಪ್ಪ ಅಂದರೆ ಇಲ್ಲಿ ಯಾವುದಪ್ಪ, ದೊಂಬರಾಟ, ಹೈನುಗಾರಿಕೆ, ಬೋವಿನಂತೆ ಹತ್ತಿ ಶುದ್ಧಗೊಳಿಸುವುದು, ಬಡಗಿ ಬಡಗಿ ಅಂತ ಹಾಕ್ತೀನಿ. ಯಾಕೆ ಇದು ಬಡಗಿ, ಕುಟುಂಬದ ಕುಲಕಸುಬು ಬಡಗಿ ನಾನು ಹಾಕಿದೆ ಅಂದರೆ, ಈಗ ನಮ್ಮ ತಂದೆ ಬಡಗಿ ಕೆಲಸ ಮಾಡ್ತಾಯಿದ್ರು, ನಾನೇನು ಮಾಡ್ತಾಯಿದ್ದೀನಿ ಈಗ ಆ ಬಡಗಿ ಕೆಲಸಕ್ಕೆ ನಮ್ಮ ತಂದೆಯವರು ಹೇಳ್ಕೊಟ್ಟಿರೋ ಸ್ಕಿಲ್ಗಳನ್ನು ಬಳಸ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ, ನಾನು ನನ್ನ ಕೈ ಕೆಳಗೆ ಒಂದು ಐದಾರು ಜನ ಹುಡುಗರಿಗೆ ಕೆಲಸ ಕೊಟ್ಕೊಂಡು ಈ ಕಸುಬನ್ನು ನಾನು ಇಂಪ್ರೂವ್ಮೆಂಟ್ ಮಾಡಿದ್ದೀನಿ ಅಂತ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಓ ಪರವಾಗಿಲ್ಲಪ್ಪ, ಈ ಫ್ಯಾಮಿಲಿನವರು ಕುಲಕಸುಬು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದಾರೆ, ಕುಟುಂಬದ ಕುಲಕಸುಬು ಅಂತ ಹೇಳಿದರೆ ಅದು ಏನಾಗುತ್ತೆ, this is also socio economic development ಅಂತ. ತಂದೆ ಕುಲಕಸುಬನ್ನು ಮಗು ಮಕ್ಕಳು ಮಾಡ್ಕೊಂಡು ಹೋಗ್ತಿದ್ದಾರೆ ಅಂದರೆ that will be the very very improved version, ನಮ್ಮ ಸಮಾಜ ಮುಂದುವರಿಯೋ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ. ಕುಟುಂಬದ ಕುಲಕಸುಬುನ ನೀವು ಮಾಡ್ತಾ ಇಲ್ಲ ಅಥವಾ ಬೇರೆ ಏನೋ ಮಾಡ್ತಾ ಇದ್ದೀರ ಅಂದರೆ, ಓ ಅಲ್ಲಿ ಏನೋ ಸಮ್ ಹರ್ಡಲ್ಸ್ ಹ್ಯಾಪಂಡ್ ಅಂತ. ಓಕೆ, ನೀವು ನಿಮ್ಮ ಕುಲಕಸುಬನ್ನು ಮುಂದುವರಿಸುತ್ತೀರಾ ಅಂತ ಕೇಳಿದ್ದಾರೆ. ಹೌದಪ್ಪ, ನಾನು ಮುಂದುವರಿಸ್ತೀನಿ, ಯಾಕಂದ್ರೆ ನನಗೆ ಅದು ಬಿಟ್ಟರೆ ಬೇರೆ ಅವಕಾಶ ಇಲ್ಲ, ಮುಂದುವರ್ಸೋಕೆ ನನಗೆ ಇಷ್ಟ ಇದೆ ಅಂತ ನಾನು ಬರಿತೀನಿ. ನೆಕ್ಸ್ಟ್, ನಿಮ್ಮ ಕುಲಕಸುಬಿನಿಂದ ಬಂದಂಥ ಕಾಯಿಲೆಗಳು ಯಾವ್ದಾದ್ರು ಇದೆಯಾ? ಆ್ಯಕ್ಚುಲಿ ಏನಾಗಿದೆ ಅಂದರೆ ನೋಡಿ, ನಮ್ಮ ದಾವಣಗೆರೆಯಲ್ಲಿ ಕುಲಕಸುಬಿನಿಂದ ಮಂಡಕ್ಕಿ ಬಟ್ಟಿ ಮಾಡ್ತಾರೆ. ಮಂಡಕ್ಕಿ ಬಟ್ಟಿ ಏರಿಯಾದಲ್ಲಿ ಅಲ್ಲಿ ಏನಂದರೆ ಅಸ್ತಮ, ಅಲ್ಲಿರೋರಿಗೆಲ್ಲ ಅಸ್ತಮ ಕಾಯಿಲೆ ಅದು ಕಾಮನ್ ಆಗಿ ಬರ್ತಾ ಇದೆ, ವಿಶಿಷ್ಟ ಸ್ಥಾನಿಕ ಕಾಯಿಲೆ ಅದು. ಯಾಕಂದರೆ ಅವ್ರು ಮಂಡಕ್ಕಿನ ಮಾಡುವಾಗ ಏನು ಮಾಡ್ತಾರೆ, ಅದರದ್ದು ಹೊಗೆ ಬರುತ್ತೆ ಒಂಥರ, ಅದಕ್ಕೆ ಬೇರೆ ಬೇರೆ ಥರ ಎಲಿಮೆಂಟನ್ನು ಹಾಕಿ ಆ ಮಂಡಕ್ಕಿನ ಮಾಡುವ ಸ ಟೈಮಲ್ಲಿ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಅದು ಆ ಡಸ್ಟ್ ಕುಡ್ದು ಏನಾಗುತ್ತೆ, ಈಗ ಅಲ್ಲಿ ಅಸ್ತಮ ಬರ್ತಿದೆ ಅಂತ ಬಂದಿದೆ, ವರದಿ ಬಂದಿದೆ. ಸೊ ಇಲ್ಲಿ ಏನಪ್ಪ, ಚರ್ಮ ರೋಗ, ಕರುಳಿಗೆ ಸಂಬಂಧಪಟ್ಟ ಅಸ್ತಮ ಬಂದು ನೋಡಪ್ಪ, ಇಲ್ಲಿ ಅಸ್ತಮ ಬಂದೈತೆ. ಕುಲಕಸುಬು, ಕುಲಕಸುಬು ಯಾವುದು, ಮಂಡಕ್ಕಿ ಬಟ್ಟಿ, ಮಂಡಕ್ಕಿ ಮಾಡೋದು ಅಂತ ಇದೆ ಇಲ್ಲಿ. ನಾನೊಂದು ಹಾಕ್ತೀನಿ. ಹತ್ತಿ ಶುದ್ಧಗೊಳಿಸುವುದು ಯಾವುದೋ ಒಂದು ಒಂದು ಇದರಂದು ಯಾವುದಪ್ಪ, ಮೂವತ್ತೆರಡನೇದು ಅಸ್ತಮ, ಅಲರ್ಜಿ, ಮೂರ್ಛೆ ರೋಗ ಬಂದತೆ ಅಂತ ಬರುತ್ತೆ ಕಾಯಿಲೆ. ನೀವು ಪ್ರತಿದಿನ ಕೂಲಿ ತೆಗೆದುಕೊಂಡಲ್ಲಿ ದಿನವೊಂದಕ್ಕೆ ಸಿಗುವ ಕೂಲಿ ಮೊತ್ತ ಎಷ್ಟಪ್ಪ? ಏನು ಭಾಳ ಕೂಲಿ ಕೊಡಲ್ಲ ಸ್ವಾಮಿ, ಐನೂರು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ಬರುತ್ತೆ. ಓಕೆ, ಓ ನಾನು ನೋಡಿ ಐನೂರು ರೂಪಾಯಿ ಬರೆದ್ರೆ ತೊಗೊಳ್ಳಲ್ಲ ಅದು. ಏನಪ್ಪ, ಲೆಸ್ ದ್ಯಾನ್ ಟ್ವೆಂಟಿ ತೌಸಂಡ್ ಏನು ಬಂತು? ಹಾಂ, ವೈ ಸಾರಿ ತೊಗೊಂತ ತೊಗೊಂತ ಐನೂರು ತೊಗೊಂತ ಐನೂರು ರೂಪಾಯಿ. ಮೂವತ್ತ್ಮೂರನೇ ಪ್ರಶ್ನೆ ಐನೂರು ರೂಪಾಯಿ ತೊಗೊಂಡತ್ತೆ. ಓಕೆನಾ? ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಹೋಗ್ತೀನಿ. ವೈಯಕ್ತಿಕ ವಾರ್ಷಿಕ ಆದಾಯ ಎಷ್ಟು? ನಾನು ಐನೂರು ರೂಪಾಯಿ ದಿನಗೂಲಿ ತಗೊಂಡ್ರೆ ಎಷ್ಟು ಬರುತ್ತೆ ವೈಯಕ್ತಿಕ ವಾರ್ಷಿಕ ಆದಾಯ? ಹನ್ನೆರಡು ಐದು ಅರವತ್ತು, ಆರು ಸಾವಿರ ರೂಪಾಯಿ ಅಂದರೆ ಅದರ ಮೂರು ಸಾವಿರ ರೂಪಾಯಿ ಹೋಗ್ಬಿಡ್ತದೆ. ಮೂರು ಸಾವಿರ ಮೂವತ್ತಾರು, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಉಳ್ಸೋದಕ್ಕೆ ಹೆಚ್ಚಾಗಿ ಹೋಗ್ಬಿಡ್ತದೆ. ಅದು ಅವ್ರು ಹೇಳ್ತಾರೆ, ಸ್ವಾಮಿ ನಾನು ಹೆಂಗೆ ಬಡ್ದು ಹಾಕಿರಿ ಇಪ್ಪತ್ತು ಸಾವಿರ ಆಗಲ್ಲ ಅಂತಾರೆ. ಬಟ್ ಅವ್ನು ಐನೂರು ರೂಪಾಯಿ ಲೆಕ್ಕ ಹಾಕಿದ್ರೆ ಅದು ಡೈಲಿ ಐನೂರು ರೂಪಾಯಿ ಕೂಲಿ ಸಿಗ್ಬೇಕಲ್ಲ, ಅದೂ ಪ್ರಾಬ್ಲಮ್ ಇರುತ್ತೆ. ಅವರು ಅಕ್ಯುರೇಟಾಗಿ ಹೇಳ್ಬೋದು, ಕೆಲವ್ರು ಹೇಳಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಬರ್ಕೊಂಬರೋಣ ಅಷ್ಟೇ ನಮ್ಮ ಕೆಲಸ. ಹ್ಞೂ ನಾನು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ. ಯಾಕಂದರೆ ವಾರ್ಷಿಕ ಆದಾಯನ ಒರಿಜಿನಲ್ಲಾಗಿ ಭಾಳ ಜನ ಹೇಳ್ಕೊಳ್ಳಲ್ಲ. ಏ ಹೇಳಿದ್ರೆ ಏನಾಗ್ಬಿಡುತ್ತೋ ಏನೋ, ಅದು ಏನೋ ಗೊತ್ತಿಲ್ಲ, ಅದೊಂದು ಜನರಿಗೆ ಒಂದು ಮನೋಭಾವನೆ. ಅವರು ಏನು ಹೇಳ್ತಾರೋ ಅವನ್ನ ನಾವು ಗೌರವಿಸೋಣ, ಅದಕ್ಕೆ ನಾವು ನಮ್ಮದೇನು ಅಬ್ಜೆಕ್ಷನ್ ಇರಲ್ಲ. ಕೆಲವ್ರು ಏನು ಮಾಡ್ತಾರೆ, ನಾನು ದಿನಕ್ಕೆ ಇಲ್ಲಿ ಎರಡು ಸಾವಿರ ದುಡಿತೀನಿ, ಮೂರು ಸಾವಿರ ದುಡಿತೀನಿ ಅಂತ ಏನೋ ಹಾಕಿರ್ತಾರೆ. ಅವನು ವಾರ್ಷಿಕ ಆದಾಯ ಇಪ್ಪತ್ತು ಸಾವಿರ ಐತನಪ್ಪ ಅಂದರೆ, ಏ ಇಪ್ಪತ್ತು ಸಾವಿರ ಎಲ್ಲಿ ಬರ್ತೈತೆ ರೀ ಅಂತಾನೆ. ಏ ಏನೋ ಮಾರಾಯ ನೀನು ಹಿಂಗೆ ಅಂತೀಯಲ್ಲ ಅಂತ ನಾವು ಅವನಿಗೆ ಲೆಕ್ಕ ಹಾಕಿ ತೋರಿಸಿದರೆ ಅವನಿಗೆ ಸಿಟ್ಟು ಬರುತ್ತೆ. ನಾವು ಅದಕ್ಕೆ ಅವಕಾಶ ಕೊಡಬಾರ್ದು. ಸರ್ವೆ ಮಾಡೋಕ್ಕೆ ಹೋದಾಗ ಭಾಳ ಜಾಣತನದಿಂದ ಆಯ್ತಣ್ಣ ನೀನು ಹೆಂಗೆ ಹೇಳ್ತಿ ಹಂಗೆ ಏನು ಹೇಳ್ತಿ ಅಂತ ಬರ್ಕೊಂಬರ್ತೀವಣ್ಣ ಅಂದು ಬರ್ಕೊಂಬರ್ಬೇಕು. ಆಗ್ಬೋದು ಸರ್. ನೆಕ್ಸ್ಟ್, ಆದಾಯ ತೆರಿಗೆ ಪಾವತಿದಾರರೇ. ನೀವು ಇಪ್ಪತ್ತು ಸಾವಿರ ತಗೊಂತಾನಂದ್ರೆ ಆದಾಯ ತೆರಿಗೆ ಎಲ್ಲಿ ಬರುತ್ತಪ್ಪ? ಬರೋಲ್ಲ, ನಾನು ನಾನು ಕಟ್ಟಲ್ಲ ಆದಾಯ ತೆರಿಗೆ. ಓಕೆನಾ? ನೀವು ಯಾವ ಕೌಶಲ್ಯ ಅಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಆಯಿತು, ನಿನಗೇನು ಇದು ಬರೋಲ್ಲ ಅಂದರೆ ನೀನು ಏನು ಮಾಡ್ತೀಯಪ್ಪ? ಸ್ವಾಮಿ ನಾನು ಟೈಲರಿಂಗ್ ಮಾಡಬೇಕು ಅಂತಿದ್ದೀನಿ ಹಾಕಿದ್ದಾರೆ ನೋಡ್ರಿ ಫಸ್ಟು ಜವಳಿ ಮತ್ತು ಉಡುಪುಗಳು. ಓಕೆನಾ? ನೀವು ಯಾವ ಕೌಶಲಾಭಿವೃದ್ಧಿಯಲ್ಲಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಿ ಅಂತಿದೆ. ಜವಳಿ ಉಡುಪುಗಳು, ದರ್ಜೆ, ವಾಹನ ಬಿಡಿ ಭಾಗಗಳು, ಎಲೆಕ್ಟ್ರಾನಿಕ್ಕು, ಇದು ಮಸ್ಟ್ ಆ್ಯಂಡ್ should. ನಿಮ್ಮ ಮನೆಯಲ್ಲಿ ಯಾರಾದರೂ ಏನಾದರೂ ಟ್ರೈನಿಂಗ್ ತೊಗೋಬೇಕು ಅನ್ನೋಂಥದ್ದು ಇದ್ದರು ಅಂದರೆ ದಯವಿಟ್ಟು ನೀವು ಇದನ್ನು ಯಾವ್ದಾರು ಒಂದು ಕ್ಲಿಕ್ ಕ್ಲಿಕ್ ಮಾಡಿ. ಯಾಕಂದರೆ ಇದನ್ನು ಇದು ಉದಾಹರಣೆ ಏನಂದರೆ, ಈಗ ಮಾಹಿತಿ ತಂತ್ರಜ್ಞಾನದ ನನಗೆ ಟ್ರೈನಿಂಗ್ ಬೇಕಪ್ಪ ಅಂತಂದರೆ, ಟೆಕ್ನಿಕಲ್ ಸಪೋರ್ಟ್ ಬೇಕಪ್ಪ ಅಂತ ನೀವು ಟಿಕ್ ಕ್ಲಿಕ್ ಮಾಡಿದರೆ, ಸರ್ಕಾರ ಇಂಥವ್ರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಏನು ಮಾಡುತ್ತೆ ಸರ್ಕಾರ ನೋಟಿಸ್ ಮಾಡಿಬಿಟ್ಟು ಅವ್ರಿಗೆ ಏನಾದರೂ ಒಂದು ತರಬೇತಿ ಕೊಡೋ ನಿಟ್ಟಿನಲ್ಲಿ ನಮ್ಮ Skill India Skill Development Corporation ಇದೆ ನಮ್ಮ ಸರ್ಕಾರದ್ದು, ಅದ್ರ ವತಿಯಿಂದ ಅವ್ರಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನು ಆಯೋಜನೆ ಮಾಡೋಕ್ಕೆ ಯೋಜನೆಯನ್ನು ರೂಪಿಸ್ತಾರೆ. ಓಕೆ, ಸೊ ಹಾಗಾದರೆ ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ ಅಂತ ಕೇಳುತ್ತೆ. ಎಸ್ ಅಂತ ಹೇಳ್ತೀರಿ. ಹೌದು ಎಂದಾದಲ್ಲಿ ಯಾವ ಬ್ಯಾಂಕ್ನಾಗ ಐತಪ್ಪ ನಿಮ್ಮದು? ಇದು ಖಾಸಗಿ ವಾಣಿಜ್ಯ ಬ್ಯಾಂಕ್ನಾಗ ಐತೆ ಸರ್ ಅಂತ ನಾವು ಕೊಡ್ತೀವಿ. ಇಲ್ಲ ಅಂದರೆ ಇಲ್ಲ, ಅದೇನು ಎಲ್ಲಿ ಕೇಳಲ್ಲ. ಇದೆ ಅಂದರೆ ಮಾತ್ರ ಯಾವ ಬ್ಯಾಂಕ್ ಅಂತ ಕೇಳ್ತಾರೆ ಅಷ್ಟೇ. ನಿಮ್ಮ ಅಕೌಂಟ್ ನಂಬರ್ ಏನು ಕೇಳೋಕ್ಕೆ ಹೋಗಲ್ಲ ಅವರು. ನೀವು ಇಷ್ಟೇ ಹೇಳಬೇಕಾಗುತ್ತೆ. ನೀವು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ? ಬರಲ್ಲ ಸರ್ ನನಗೆ, ಅಥವಾ ಸ್ವಲ್ಪ ಸ್ವಲ್ಪ ಬರುತ್ತೆ ಬರುತ್ತೆ ಅಂತಂದರೆ ಏನು ಮಾಡ್ತೀಯಪ್ಪ ನೀನು? ಎಮ್ ಎಸ್ ಆಫೀಸ್ನಲ್ಲಿ ಡಾಟಾ ಎಂಟ್ರಿ ಮಾಡ್ತೀನಿ, ಸಣ್ಣ ಸ್ವಲ್ಪ ಒಂಚೂರು ಮಾಡ್ತೀನಿ ಇಷ್ಟೇ, ಅದ್ರ ಮುಂದಕ್ಕೆ ನನಗೆ ಬರಲ್ಲ ಅಂತ ತುಂಬ್ತೀನಿ ನಾನು. ನೆಕ್ಸ್ಟ್ ಏನು ಮೂವತ್ತೊಂಬತ್ತನೇ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಆರೋಗ್ಯ ವಿಮೆ ತೊಗೊಂಡಿದ್ದೀರಪ್ಪ? ತೊಗೊಂಡಿದ್ದೀವಿ ಸರ್. ಎಲ್ಲಿ ತೊಗೊಂಡಿದ್ಯಾ? ಖಾಸಗಿನಲ್ಲಿ ತೊಗೊಂಡಿದ್ದೀನಿ, ಎಲ್ ಐ ಸಿ ಮಾಡಿಸಿದ್ದೀನಿ. ಜನಪ್ರತಿನಿಧಿಗಳಾಗಿದ್ದಲ್ಲಿ, ಪದಾಧಿಕಾರಿಗಳಾಗಿದ್ದಲ್ಲಿ ವಿವರಗಳು. ನಾನು ಪದಾಧಿಕಾರಿ ಅಂದರೆ ಯಾವುದಕ್ಕಪ್ಪ ಪದಾಧಿಕಾರಿ ಆಗಿದೆಯಾ? ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ದೀನಿ ಸ್ವಾಮಿ. ಇಲ್ಲ ಅಂದರೆ ಮುಗೀತು, ನೆಕ್ಸ್ಟ್ ಹೋಗುತ್ತೆ ಅದು. ಓಕೆನಾ? ಪದಾಧಿಕಾರಿಗಳಾಗಿದ್ದೀನಪ್ಪ ನಾನು. ಒಂದು ವೇಳೆ ಉದಾಹರಣೆ ನಾನು ಯಾವುದಪ್ಪ, ನಾನು ನಗರಸಭೆ, ಮಹಾನಗರ ಪಾಲಿಕೆ, ಗ್ರಾಮ ಪಂಚಾಯತ್ ಸದಸ್ಯ, ಜಿಲ್ಲಾ ಪಂಚಾಯತ್ ಸದಸ್ಯ ಮಾಡ್ತು ಒಂದು ಒಂದು ಹಾಕಿರ್ತೀನಿ ಸ್ಯಾಂಪಲ್ಲು. ಆಯ್ಕೆ ಮಾಡಿ ಯಾವುದು ಸದಸ್ಯತ್ವನ, ಪದಾಧಿಕಾರಿ, ಸಚಿವರು, ಸಭಾಪತಿ ಇತ್ಯಾದಿ. ಮೆಂಬರ್ಶಿಪ್ ಯಾವುದಪ್ಪ ನೀವು ಸಚಿವರು. ಕೆಲವರೆಲ್ಲ ಹಿಂಗೆ ಹಾಕ್ಬಿಡ್ತಾರೆ. ನೀವು ಒಂದು ವೇಳೆ ಅದು ಆಗಿದ್ದರೆ ಮಾತ್ರ ಹಾಕ್ಬೇಕು. ಏ ಇಲ್ಲ, ನಾನು ನೆಕ್ಸ್ಟ್ ಸಚಿವ ಎಮ್ ಎಲ್ ಎ ಆಗ್ಬೇಕು ಅಂತ ಇದ್ದೀನಿ, ನೋ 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 ಅದಲ್ಲ. ನೀವು ಆಲ್ರೆಡಿ ಆಗಿದ್ದರೆ ನೀವು ಇದನ್ನು ಫಿಲಪ್ ಮಾಡಬೇಕಾಗುತ್ತೆ. ಟ್ವೆಂಟಿ ನೈನ್ ಒನ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. Okay, twenty nine ಹ್ಞೂ M M twenty nine one twenty nine two ಕೊಟ್ಟಿದ್ದಾರೆ. ಸ್ಟೇಟಸ್ ಈಗೇನು ಹಾಲಿನ ಮಾಜಿನ ಸರ್, ನಾನು ಹಿಂದೆ ಎಮ್ ಎಲ್ ಎ ಇದ್ದೆ ಅಥವಾ ಈಗ ನಾನು ಮಾಜಿ ಆಗಿದ್ದೀನಿ, ಅದು ಒಂದು ಆಪ್ಷನ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ ಅಡಿಷ್ನಲ್ ಆಗಿ. ಸೊ ಇಷ್ಟು ಏನು ಮಾಡ್ತೀನಿ, ನಿಗಮ ಮಂಡಳಿಯಲ್ಲಿ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳು. ಹ್ಞೂ ಎಸ್ ಅಪ್ಪ, ನಾನು ಪದಾಧಿಕಾರಿ ಹೌದು ಎಂದಾದರೆ ಯಾವಾಗ ಸಹಕಾರಿ ಬ್ಯಾಂಕ್ನಾಗ ಇದ್ದೆ, ಏನಾಗಿದ್ದೆ, ಪದಾಧಿಕಾರಿ ಆಗಿದ್ದೆ. ಓಕೆ, ಸ್ಟೇಟಸ್ ಏನು, ಹಾಲಿನ ಮಾಜಿನ, ಈಗ ಮಾಜಿ ಆಗ್ಬಿಟ್ಟಿನಿ ಸರ್, ರೈಟ್. ಓಕೆನಾ? ಇಷ್ಟು ಈ ಇಪ್ಪತ್ತೊಂಬತ್ತು ಮೂವತ್ತು ಪ್ರಶ್ನೆಗಳು, ಮೂವತ್ತೊಂಬತ್ತು ಪ್ರಶ್ನೆಗಳು ಪ್ಲಸ್ ಅಡಿಷ್ನಲ್ ಆಗಿ ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತು, ನಲವತ್ತ್ಮೂರು ಪ್ರಶ್ನೆ ಆಯಿತು. ಸೊ ಇಷ್ಟು ಅಂಶಗಳನ್ನು ಏನು ಮಾಡ್ತೀನಿ, ಸೇವ್ ಅಂತ ಕೊಡ್ತೀನಿ. ಸೇವ್. ಕುಟುಂಬದ ಮುಖ್ಯಸ್ಥರ ಮಾ ಸ್ಮೋ ಸ್ಮಾರ್ಟ್ ಫೋನ್ ಕಾರ್ಡ್ ಸಂಖ್ಯೆ ಕೊಟ್ಟಿಲ್ಲ ನೋಡಪ್ಪ, ಯಾಕೆ ಕೊಟ್ಟು ನೀವು ಕೊಡಬೇಕು. ಕೊಟ್ಟಿಲ್ಲ ಅಂದರೆ ಈಗ ಸೇವ್ ಮಾಡಿದ್ದು ಎಲ್ಲಿಗೆ ಹೋಗುತ್ತಪ್ಪ? Eight zero five zero double eight seven zero ನನ್ನ ನಂಬರೇ ಕೊಟ್ಟಿರ್ತೀನಿ ನೋಡೋಣ. ಓಕೆನಾ? ನೆಕ್ಸ್ಟ್ ಯಾವುದ್ರಲ್ಲಿದೆಯಪ್ಪ, ಸ್ವಯಂ ಉದ್ಯೋಗ ಮಾಡ್ತಾಯಿದ್ದೀನಿ. This file be required ನೋಡ್ತೀನಿ, ಮುಂದೆ ಸೇವ್ ಕೊಡ್ತೀನಿ. ಈಗ ಸೇವ್ ಆ್ಯಂಡ್ ಫಿನಿಶ್. ಓ ನೋಡಿ, ಕುಟುಂಬದ ಮುಖ್ಯಸ್ಥರ ತಂದೆಯು ಹುಟ್ಟಿದ ಜಿಲ್ಲೆ ಹೇಳಿಲ್ಲ ನೋಡಿ, ಮಾಹಿತಿ ಅರ್ಧಂಬರ್ಧ ಹೇಳಿದರೆ ತಗೊಳ್ಳಲ್ಲ ಅದು. ಓಕೆ, ತಂದೆ ಉದ್ಯೋಗ ವ್ಯಾಪಾರ ಹಾಕಿದ್ದೀನಿ, ತಂದೆ ಹೊರ ಜಿಲ್ಲೆ ಒಂದು ಕೊಟ್ಕೊಂಡು ಹೋಗ್ತೀನಿ, ಯಾಕಂದರೆ ಎಲ್ಲ ಕೇಳುತ್ತದು. ಎಲ್ಲಿ ಹೊರ ಜಿಲ್ಲೆ ಎಲ್ಲಿ ಹುಟ್ಟಿದ್ರಪ್ಪ, ಆಂಧ್ರ ಪ್ರದೇಶ್. ನನ್ನ ಸರ್ಚ್ ಕೊಟ್ಟರೆ ತಗೊಳುತ್ತೆ. ಹೊರ ಜಿಲ್ಲೆ, ಹೊರ ಜಿಲ್ಲೆ ಯಾವುದು, ಹೊರ ಜಿಲ್ಲೆ ಬೇಡ ನೋಡೋಣ, ಜಿಲ್ಲೆ ಒಳಗೆ ಅಂತ ಕೊಡ್ತೀನಿ. ಓಕೆ, ಹಾಕ್ಕೊಟ್ಟಿದ್ದೀನಿ. ಮುಖ್ಯಸ್ಥರ ತಂದೆಯ ಶಿಕ್ಷಣ ಏನು, ಲಿಟ್ರೇಟ್. ಆಧಾರ ಸಂಖ್ಯೆ ನೋಂದಣಿ ಇವತ್ತು ಇದೆಯಾ, ಇಲ್ಲ, ಇಲ್ಲ ಅಂತ ಕೊಡ್ತೀನಿ. ಓಕೆ, ಸೊ ಇಷ್ಟು ಮಾಡಿ ಸೇವ್ ಆ್ಯಂಡ್ ಫಿನಿಶ್. ಓ, ಆಧಾರ್ ಸಂಖ್ಯೆ ಆಧಾರ್ ನೋಂದಣಿ ಕೇಳುತ್ತೆ. ನಾವು ನಂಬರ್ಗಳನ್ನು ಸರಿಯಾಗಿ ಹಾಕದೆ ಹೋದರೆ ಅದು ಸೇವ್ ಆಗಲ್ಲ, ಮಾಹಿತಿನ ಬಿಟ್ಟರೆ ಸೇವ್ ಆಗಲ್ಲ, ಅರ್ಧಂಬರ್ಧ ಮಾಹಿತಿ ಕೊಟ್ಟರೆ ತಗೊಳ್ಳಲ್ಲ, ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು. ಸೊ ಈ ನಿಟ್ಟಿನಲ್ಲಿ ಈ ಇದು ಏನಂದರೆ ಒಂದು ತರಬೇತಿ ಪರ್ಪಸ್ಸು, ಎಲ್ಲರಿಗೂ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಡುವಾಗ ಯಾವ ರೀತಿ ಇದು ಆಪ್ರೇಟ್ ಆಗುತ್ತೆ ಅನ್ನೋದನ್ನು ನಾನು ಇದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಉಳಿದಂತೆ ಏನೇ ಡೌಟ್ಗಳಿದ್ದರೆ ನನಗೆ ತಾವು ಇದು ಮಾಡಿ, ನಾನು ಏನಪ್ಪ ನನಗೆ ಫೀಡ್ಬ್ಯಾಕನ್ನು ಕಳಿಸಿ. ನಾನು ಖಂಡಿತವಾಗ್ಲೂ ಇದರಲ್ಲಿ ಏನು the what best ಏನು ಮಾಡೋಕ್ಕೆ ಸಾಧ್ಯತೆ ಇದೆ, ನಾವೆಲ್ಲ ಸೇರಿ ಈ ಒಂದು ಶೈಕ್ಷಣಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಯಶಸ್ವಿ ಮಾಡೋಣ ಅನ್ನೋಂಥ ಅಂತ ಕೋರ್ತಾ ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನಮಸ್ಕಾರ.